Presenting the most interesting and entertaining character.
ಇಂಡಿಯಾದವ್ರು ಪಾಕಿಸ್ತಾನದವ್ರು ಇಬ್ರು ಬಾಂಬ್ ತಯಾರು ಮಾಡ್ಕೊಂಡಿದ್ದಾರೆ. ನಾಳೆ ನಮ್ಮ ಮೇಲೆ ಹಾಕ್ಬಿಡು, ನಾವು ಗೊಟಕ್ ಕಂಡ್ಬಿಡ್ಬೋದು. ನಮ್ ಲೈಫ್ ನಮ್ ಕೈಲೇ ಇಲ್ಲ.
ಕರೆಕ್ಟಾಗಿ ಟೈಮು 6 ಗಂಟೆ. ಪಕ್ಕದಲ್ಲಿ ಚರ್ಚ್ ಇದೆ, ಅಲ್ಲಿ ಟಂಗ್ ಟಂಗ್ ಅಂತ ಗಂಟೆ ಹೊಡಿತಾ ಇದ್ದಾರೆ. ಬ್ಯಾಕ್ಗ್ರೌಂಡಲ್ಲಿ ಸನ್ಸೆಟ್ ಇದೆ, ನಾನು ನಿಮ್ಮ ಮುಂದೆ ಇದ್ದೀನಿ. ಈ ಒಂದು ವಿಡಿಯೋ ಎಸ್ಪೆಷಲಿ ತುಂಬ ಜನಕ್ಕೆ ಯೂಸ್ಫುಲ್ ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಯಾಕಂದರೆ ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಸೊ ಎಲ್ಲೋ ಒಂದಷ್ಟು ಜನ ಸತ್ತೋಗ್ತಾರೆ, ತೀರೋಗ್ತಾರೆ. ಅವ್ರನ್ನ ನಾವು ಟಿವಿಯಲ್ಲಿ ನ್ಯೂಸಲ್ಲಿ ನೋಡಿ ಸುಮ್ಮನೆ ಆಗಬಾರ್ದು ಅಲ್ವಾ? ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಇವಾಗ ಈ ಮುಖ್ಯವಾಗಿ ಒಂದು ವೀಡಿಯೋನ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಇವತ್ತು ತುಂಬ ಜನ ಈ ಹ್ಯಾಕಿಂಗ್ ಸ್ಪ್ಯಾಮ್ ಇದರಲ್ಲಿ ತಗಲಾಕೊತಾ ಇದ್ದಾರೆ. ಯಾಕಂದರೆ ಪಾಕಿಸ್ತಾನದವರೇ ಕೆಲವು ಹಾಳುಗಳನ್ನ ಇಟ್ಟು ಮಾಡೋವಂಥ ಒಂದು ವಿಷಯ ಆಗಿದೆ ಅಂತ ತುಂಬ ನ್ಯೂಸಲ್ಲಿ ಅಲ್ಲಿ ಇಲ್ಲಿ ಅಂತ ಸ್ಪ್ರೆಡ್ ಆಗ್ತಿದೆ ಈ ಒಂದು ವಿಷಯ. ಸೊ ಯಾರ್ಯಾರೆಲ್ಲ ವಾಟ್ಸಪ್ನ ಯೂಸ್ ಮಾಡ್ತಾ ಇದ್ದೀರಾ, ಯಾರ್ಯಾರೆಲ್ಲ ವಾಟ್ಸಪ್ಪಲ್ಲಿ ಸ್ಟೇಟಸ್ ಇಡ್ತಾ ಇದ್ದೀರಾ, ಯಾರ್ಯಾರೆಲ್ಲ ಸೋಷಿಯಲ್ ಮೀಡಿಯಾಸ್ ಯೂಸ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಈ ಒಂದು ವಿಷಯ ಖಂಡಿತವಾಗ್ಲೂ ಗೊತ್ತಾಗಬೇಕು. ಯಾಕಪ್ಪ ಅಂದರೆ ಇವಾಗ ಇತ್ತೀಚೆಗೆ ನೀವು ನೋಡ್ಬೋದು, ಈ ಫ್ಲಿಪ್ಕಾರ್ಟು, ಅಮೆಝಾನು, ಬೇರೆ ವಿಷಯಗಳೆಲ್ಲವೂ ವಾಟ್ಸಪ್ಪಲ್ಲಿ ಕೆಲವು ಪ್ರಮೋಷನ್ ಥರ ಲಿಂಕ್ಗಳ್ನ ಕಳಿಸ್ತಾ ಇರ್ತಾರೆ. ಸೊ ನಾವು ಕೂಡ ಆ ಲಿಂಕ್ಗಳ್ನ ಅವಾಗವಾಗ ಕ್ಲಿಕ್ ಮಾಡಿ ನೋಡ್ತೀವಿ, ಏನು ಕಳಿಸಿದ್ದಾರೆ, ಯಾರು ಕಳಿಸಿದ್ದಾರೆ, ಏನು ಎತ್ತ ಅಂತ ನೋಡ್ತಾ ಇರ್ತೀವಿ. ಸೊ ಅದೇ ಥರ ಇವತ್ತು ಪಾಕಿಸ್ತಾನದವರು ನಮಗೆ ಯಾವ್ದಾನ ಒಂದು ಸ್ಪ್ಯಾಮ್ ಥರ ಕಳಿಸ್ಬೋದು, ಓಕೆನಾ? ಲೈಕ್ ಹೆಂಗೆ ಅಂದರೆ, ಇವಾಗ ಒಂದು ಫೋಟೋ ಇರುತ್ತೆ, ಓಕೆನಾ? ಇವಾಗ ನಂದೇ ಒಂದು ಫೋಟೋ ಇರುತ್ತೆ. ಈ ಫೋಟೋನ ನಾನು ನಿಮ್ಗೆ ಯಾರಿಗೋ, ನೀವು ಯಾರೋ ನಮ್ಗೆ ಗೊತ್ತೇ ಇರಲ್ಲ, ನಾನು ನಿಮಗೆ ಕಳಿಸ್ಬಿಟ್ಟಿರ್ತೀನಿ. ನೀವು ಆದ್ರೂ ಕ್ಲಿಕ್ ಮಾಡಿ ನೋಡಿರ್ತೀರ ಅಂದ್ಕೊಳ್ಳಿ. ನಿಮ್ಮ ಒಂದು ಪರ್ಸ್ನಲ್ ಡೇಟಾ ಏನಿರುತ್ತೆ ಇದೆಲ್ಲನೂ ಅವ್ರಿಗೆ ಹೊಂಟೋಗಿರುತ್ತೆ. ಸೊ ಅದಕ್ಕೋಸ್ಕರ ಇನ್ಮೇಲೆ ಯಾರನ್ನ ಕಳಿಸಿದ್ರೂ ಅವ್ರು ಯಾರು ಏನು ಅಂತ ಅನಲೈಸ್ ಮಾಡಿ ಆಮೇಲೆ ಆ ಒಂದು ಲಿಂಕನ್ನ ಕ್ಲಿಕ್ ಮಾಡಿ ಓಪನ್ ಮಾಡಿ. ಇನ್ನೊಂದು ವಿಷಯ ಏನಂದರೆ, ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರಿಗೆ ಲೈಫ್ನ ಲೀಡ್ ಮಾಡೋದೇ ತುಂಬ ಕಷ್ಟ ಆಗ್ತಿರುತ್ತೆ. ಯಾಕಂದರೆ ಸೊ ಎಲ್ಲಿ ಹೋದ್ರೂ ಒಂದಷ್ಟು ವಿಷಯಗಳ್ನ ನಾವು ಎದುರಿಸ್ಬೇಕಾಗಿರುತ್ತೆ, ಒಂದಷ್ಟು ವಿಷಯಗಳ್ನ ನೋಡಬೇಕಾಗಿರುತ್ತೆ, ಮನೇಲಿ ಒಂದಷ್ಟು ಪ್ರಾಬ್ಲಮ್ಸ್ಗಳಿರುತ್ತೆ. ಇವನ್ನೆಲ್ಲ ದಾಟಿ ಹೊರಗಡೆ ಹೋಗಿ ಕೆಲಸ ಮಾಡಿಕೊಂಡು ಜೀವನ ಮಾಡಿಕೊಂಡು ನಮ್ಮ ಮನೇನ ನೋಡಿಕೊಂಡು ನಾವು ಬೆಳೆಸ್ಕೊಂಡು ಹೋಯ್ತಾ ಇರ್ತೀವಿ. ಇದರಲ್ಲಿ ಯಾರೋ ಒಬ್ಬರು ಬಾಂಬ್ ಹಾಕ್ತಾರೆ, ಶೂಟ್ ಮಾಡ್ತಾರೆ. ಇದು ಹೆಂಗಿದೆ ಅಂದರೆ, ಈ visual world PUBG Free Fire ನೋಡ್ದಂಗಿದೆ ಸೀರಿಯಸ್ಸಾಗೆ. ಆ ಕಡೆ ಇರುವಂಥ ದೇಶ ಯಾಕೆ ಈ ಥರದ್ದೊಂದು ವಿಷಯನ ಮಾಡ್ತಿದೆ, ನಮ್ಮ ದೇಶ ಯಾಕೆ ಮತ್ತೆ ಅವ್ರಿಗೆ ರಿವೆಂಜ್ನ ವಾಪಸ್ ಕೊಡ್ತಿದೆ? ಅದರಲ್ಲಿ ನನಗೆ ಯಾವುದೇ ಒಂದು ವಿಷಯನೂ ಇಲ್ಲ ಹೇಳೋಕ್ಕೆ, ಯಾಕಂದರೆ ನನಗೆ ಅದರಲ್ಲಿ ಇಂಟ್ರೆಸ್ಟು ಇಲ್ಲ ಸೀರಿಯಸ್ಸಾಗೆ. ಬ್ಯೂಟಿಫುಲ್ ಸನ್ಸೆಟ್ ತೋರಿಸ್ತೀನಿ ನಾನು ಇವತ್ತು ನಿಮಗೆ, ವೆಯ್ಟ್ ಮಾಡಿ.
A few inches later.
ಅಷ್ಟೊಂದೇನು ಕ್ಲಾರಿಟಿಯಾಗೆ ಕಾಣಿಸಿಲ್ಲ. ಆ್ಯಕ್ಚುಲಿ ಅಲ್ಲೊಂದು ಮನೆ ಇದೆ, ಅದು ಅಡ್ಡ ಆಗಿದೆ. ಸೊ ಅದಕ್ಕೋಸ್ಕರ ಕ್ಲೀನಾಗೆ ಶೂಟ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಸಾರಿ. ಆ್ಯಂಡ್ ನಾನು ಹೇಳ್ದಂಗೆ ಈ ಥರ ವಿಷಯಗಳೆಲ್ಲ ನಡೀತಾ ಐತೆ ಗುರು. ಇವಾಗ ನಮ್ಮ ಮನೇಲಿ ಅಮ್ಮ ಓದಿರಲ್ಲ, ಅಪ್ಪ ಓದಿರಲ್ಲ, ಲೈಕ್ ಅವ್ರ ಹತ್ರ ಒಂದು ಸ್ಮಾರ್ಟ್ಫೋನ್ ಇದೆ, ಅವರು ಯಾರೋ ಒಬ್ರು ಕಳಿಸಿದ್ದಾರೆ ಅಂತ ಓಪನ್ ಮಾಡಿದ್ರೂ ಅಲ್ಲಿಗೆ ಮುಗೀತು. ದಯವಿಟ್ಟು ನಿಮ್ಮ ಮನೇಲಿರೋರು ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ತಿಳ್ಕೊಂಡ್ಲೆ ಖಂಡಿತವಾಗ್ಲು, ಅಥವಾ ನೀವೇ ಕೂತಿ ಹೇಳಿ ಈ ಥರ ಎಲ್ಲ ನಡೀತಾ ಇದೆ ಅಂತ. ಸೊ ಚಿಕ್ಕ ಹುಡುಗರು, ಚಿಕ್ಕ ಮಕ್ಕಳು ಇವೆಲ್ಲವೂ ಖಂಡಿತವಾಗ್ಲೂ ಈ ಒಂದು ವಿಷಯನ ತಿಳ್ಕೊಳ್ಬೇಕು. ಯಾಕಂದರೆ ಇವಾಗ ನಡೀತಾ ಇರೋ ಸಿಚುವೇಶನ್ ಹಂಗೆ ಐತೆ. ಯಾಕೆ ಇಲ್ಲಿ ಇವಾಗ ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ, ಡಮಾರ್ ಅಂತ ಬಂದು ಏನಾನ ಬಿದ್ರೂ ಬಿತ್ತು, ಯಾರಿಗೆ ಗೊತ್ತಾಗುತ್ತೆ? ಸೀರಿಯಸ್ ಆಗಿ ಗೊತ್ತೇ ಆಗಲ್ವಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಸೇಫ್ ಆಗಿರಬೇಕು. ಆ್ಯಂಡ್ ನನಗೆ ಈ ವಾರು ಪೋರು ಇದ್ರ ಮೇಲೆಲ್ಲ ನಿಜವಾಗ್ಲೂ ಇಂಟ್ರೆಸ್ಟೇ ಇಲ್ಲ. ಆ್ಯಕ್ಚುಲಿ ಏನಂದರೆ ಇದು ಹೆಂಗೋ PUBG free fire ಥರನೇ ಅನ್ನಿಸ್ತಾ ಇದೆ, ಈ ಕಡೆ ಒಂದು ಟೀಮು ಆ ಕಡೆ ಒಂದು ಟೀಮು ಅಂದ್ಕೊಂಡು. ಇವು ಯಾಕೆ ಬೇಕು ಆ್ಯಕ್ಚುಲಿ? ಅವ್ರ ಕೆಲಸ ಅವ್ರು ನೋಡ್ತಾವ್ರು, ನಮ್ಮ ಕೆಲಸ ನಾವು ನೋಡ್ತಾ ಇದೀವಿ ಅಂದ್ಬಿಟ್ಟು ಸುಮ್ಮನೆ ಇದ್ಬಿಡೋದು ಬಿಟ್ಟು ಒಂದಷ್ಟು ಜನಕ್ಕೆ ಸಾಯಿಸೋದಾಗಿರಲಿ, ಪ್ರಾಣ ತೆಗಿಯೋದಾಗಿರಲಿ, ಇದೆಲ್ಲ ಏನು ಪ್ರಯೋಜನ ಇಲ್ಲ ಗೈಸ್. ಇವತ್ತು ಇರ್ತೀವಿ, ನಾಳೆ ಸತ್ತಿ, ನಾಳೆ ಹೊಂಟೋಗಿರ್ತೀವಿ, ಏನು ಬೇಕು ಇವೆಲ್ಲ? ಸೀರಿಯಸ್ಲಿ ನನಗೆ ಇದರಲ್ಲಿ ಇಂಟ್ರೆಸ್ಟು ಇಲ್ಲ, ತಿಳ್ಕೊಬೇಕು ಅಂತ ಕುತೂಹಲನೂ ಇಲ್ಲ. ಅದೆಷ್ಟೋ ಜನ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕ್ತಾಯಿದ್ರು, ನಾನು ಯೂಟ್ಯೂಬರೇ ಅಲ್ವಾ, ಸರಿ ಮಾಡೋಕ್ಕನ ಅಂತ ಹೇಳಿ ಹಾಕಿಲ್ಲ ಈ ಒಂದು ವೀಡಿಯೋನ. ನಾನು ನಿಮಗೆ ತಿಳಿಸ್ಬೇಕು, ನಮ್ಮ ಸಬ್ಸ್ಕ್ರೈಬರ್ಸ್ ತಿಳ್ಕೊಬೇಕು, ವ್ಯೂವರ್ಸ್ ನೋಡೋರು ತಿಳ್ಕೊಬೇಕು ಅಂತ ಹೇಳಿ ಈ ಒಂದು ವೀಡಿಯೋನ ನಾನು ತಂದಿರೋದು. ಆ್ಯಂಡ್ ಎಸ್ಪೆಷಲಿ ಇತ್ತೀಚೆಗೆ ಶಾರ್ಟ್ಸ್ಗಳ್ನ ತುಂಬಾ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೋಡಿ ಎಂಜಾಯ್ ಮಾಡ್ತಾಯಿದ್ದೀರಾ ತುಂಬ ಜನ, ತುಂಬಾ thanks. And next video ಸ್ವಲ್ಪ ಡಿಲೇ ಆಗೇ ಬರುತ್ತೆ. ಈ ವಿಡಿಯೋ ಬಂದಾದಮೇಲೆ ಲೈಕ್ ಒಂದು 3 days 4 days gap ತೊಗೊತಾ ಇದ್ದೀನಿ. ಯಾಕಂದರೆ ಒಂದು ಹೇಳ್ತೀನಿ, ಅದೊಂಥರ ಸರ್ಪ್ರೈಸಾಗೆ ನಿಮಗಿರಲಿ. ಓಕೆ ಗುರು, ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಂಡ್ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಚಾನಲ್ಗೆ ನಾವು ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕ್ಕೊಳ್ಳಿ. ಆವಾಗ ನಾವು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರೋದು. ಸೊ ಫಸ್ಟ್ ಫಸ್ಟ್ ನಿಮಗೆ ಬರುತ್ತೆ. ಯಾರ್ಯಾರೆಲ್ಲ ಆಲ್ ಅನ್ನೋ ಒಂದು ಆಪ್ಷನ್ನ ಕ್ಲಿಕ್ ಮಾಡಿರ್ತೀರೋ ಫಸ್ಟ್ ನಿಮಗೆ ಬಂದು ಸೇರುತ್ತೆ ವೀಡಿಯೋ. ಆ್ಯಂಡ್ ತುಂಬ ವಿಷಯ ಹೇಳಬೇಕು, ಬೇಡ ಈ ಒಂದು ವೀಡಿಯೋ ಅಲ್ಲಿ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋಲ್ಲಿ. Thank you so much, love you so much and bye bye.